Agni, forever on fire.
ಈಗ ಪ್ರತಿಯೊಂದು ಕೂಡ ದರ ಹೆಚ್ಚಳ ಆಗ್ತಾ ಇದೆ. ನೀವು ಗಮನಿಸಿರ್ಬೋದು, ಬಸ್ ದರ ಏರಿಕೆ ಆಗಿದೆ, ಮತ್ತೊಂದು ಕಡೆ ಮೆಟ್ರೋ ದರ ಏರಿಕೆ ಆಗಿದೆ. ಹೀಗೆ ಪ್ರತಿಯೊಂದು ಕೂಡ ಹೆಚ್ಚಾಗ್ತಾ ಬರ್ತಾ ಇದೆ. ಇದೀಗ ಮತ್ತೊಂದು ದರ ಏರಿಕೆಗೆ ಸರ್ಕಾರ ಸಜ್ಜಾಗ್ತಾ ಇದೆಯಾ ಅಂತ ನೋಡಬೇಕಾಗಿದೆ. ವಿದ್ಯುತ್ ಬಿಲ್ ಕೂಡ ಹೆಚ್ಚಳ ಆಗಿದೆ ಬಿಡಿ, 35 ಪೈಸೆನೋ 36 ಪೈಸೆನೋ ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇದೀಗ ಮತ್ತೆ ಗ್ರಾಹಕನ ಜೇಬು ಸುಡುತ್ತೆ ಹಾಲಿನ ದರ ಏರಿಕೆ. ಪ್ರತಿ ಲೀಟರ್ ನಂದಿನಿ ಹಾಲಿನ ದರದಲ್ಲಿ 5 ರೂಪಾಯಿ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಲಿನ ದರ ಏರಿಕೆಯ ಸಂಬಂಧ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಸಲಾಗ್ತಾ ಇದೆ. KMF ಮತ್ತು ಹಾಲು ಒಕ್ಕೂಟದ ಜೊತೆ siddaramaiah ಸಭೆ ನಡೆಸಿದ್ದಾರೆ. ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಈ ಸಭೆ ಮುಂದುವರಿತಾ ಇದೆ. ಕೆಲವೇ ಕ್ಷಣದಲ್ಲಿ ಹಾಲಿನ ದರ ಏರಿಕೆಯ ಕುರಿತಂತೆ ಒಂದು ಸ್ಪಷ್ಟ ಘೋಷಣೆ ಸಿಗುವ ಸಾಧ್ಯತೆ ಇದೆ. ಹೇಳಿ ಕೇಳಿ ಹಾಲಿನ ದರ ಹೆಚ್ಚಳದ ಬಗ್ಗೆ ಪ್ರಸ್ತಾವನೆಯನ್ನ ಆಗಾಗ ಮಾಡ್ತಾ ಬರ್ತಾ ಇದ್ರು. ಬಟ್ ನಂದಿನಿ ದರದ ಹೆಚ್ಚಳದ ಬಗ್ಗೆ ವಿರೋಧಗಳು ವ್ಯಕ್ತವಾದ ಹಿನ್ನೆಲೆ ಅದನ್ನು ವಾಪಸ್ ಪಡಿಲಾಗ್ತಾ ಇತ್ತು. ಮೊನ್ನೆ ಅಷ್ಟೇ KPTCLನಲ್ಲಿ ದರ ಏರಿಕೆ ಮಾಡಲಾಯಿತು. ಎಲ್ಲ ನಿಗಮಗಳ ಪ್ರತಿ ಯೂನಿಟ್ಗೆ 35 ಪೈಸೆ ದರವನ್ನು ಹೆಚ್ಚಳ ಮಾಡುವ ಮೂಲಕ ಗ್ರಾಹಕರ ಜೇಬಿಗೆ ಭಾರ ಆಗುವಂಥ ಕೆಲಸವನ್ನು, ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಈಗ ಹಾಲಿನ ಸರದಿ. ಹಾಗೆ ನೋಡಿದ್ರೆ ಸರ್ಕಾರ ರೈತರಿಗೆ ನೀಡ್ತಾ ಇರುವಂಥ ಬೆಂಬಲ ಬೆಲೆ ಏನಿದೆ, ಸರ್ಕಾರ ರೈತರಿಂದ ಹಾಲು ಖರೀದಿ ಮಾಡ್ತಾ ಇದೆಯಲ್ಲ KMF, ಅಲ್ಲಿ ಬೆಂಬಲ ಬೆಲೆ ಎಷ್ಟು ಕೊಡ್ತಾ ಇದೆ, ಪ್ರೋತ್ಸಾಹಧನ ಎಷ್ಟು ಕೊಡ್ತಾ ಇದೆ, ಅದು ಸಮಾಧಾನಕರವಾಗಿದೆಯಾ ಅಂತ ಹೇಳಿದ್ರೆ ಖಂಡಿತವಾಗೂ ಇಲ್ಲ. ಆ ಕಡೆ ರೈತರ ಜೇಬು ತುಂಬ್ತಾ ಇಲ್ಲ, ಈ ಕಡೆ ಗ್ರಾಹಕರ ಜೇಬು ಕೂಡ ಖಾಲಿ ಆಗ್ತಾ ಇದೆ. ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳಲು ಹೊರಟಿದೆ. ಮೆಟ್ರೋ ಕೂಡ ಎಷ್ಟೇ ವಿರೋಧಾಭಾಸಗಳು ಬಂದರೂ ಮೆಟ್ರೋ ದರದ ಹೆಚ್ಚಳದ ಬಗ್ಗೆ ಬಹಳ ದೊಡ್ಡ ಅಭಿಯಾನವೇ ಶುರುವಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರಿನಲ್ಲಿ. ಮೆಟ್ರೋ ದರ ಹೆಚ್ಚಳ ಬೇಡ ಬೇಡ ಅಂತ ಹೇಳಿ ಒಂದು ಜನ ಆಕ್ರೋಶವನ್ನು ಅಭಿಯಾನದ ಸ್ವರೂಪದಲ್ಲಿ ನಡೆಸಿದ್ರು ಕೂಡ ಅದು ಪ್ರಯೋಜನವಾಗಲಿಲ್ಲ. ಮೆಟ್ರೋ ದರ ಹೆಚ್ಚಳ ಮಾಡಿಯೇ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇದೀಗ ಹಾಲು ಅಂತ ಹೇಳಿದ್ರೆ ಕೇವಲ ನಂದಿನಿ ಹಾಲಿನ ದರ ಮಾತ್ರ ಹೆಚ್ಚಳ ಆಗುತ್ತಾ, ಅಥವಾ ಹಾಲಿನ ಉಪ ಉತ್ಪನ್ನಗಳೇನಿದ್ದಾವೆ, ಮಿಲ್ಕಿನ ಬೈ ಪ್ರಾಡಕ್ಟ್ಸ್ಗಳೇನಿದ್ದಾವೆ, ಆ ಉಪ ಉತ್ಪನ್ನಗಳ ಬೆಲೆಯಲ್ಲೂ ಕೂಡ ವ್ಯತ್ಯಾಸಗಳಾಗುತ್ತಾ ಅಂತ ಹೇಳಿ. ಯಾಕಂದರೆ ಹಾಲಿನಿಂದ ತಯಾರಾಗುವ ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಜೊತೆಗೆ ಕೆಲವಷ್ಟು ಸಿಹಿ ಪದಾರ್ಥಗಳನ್ನು ಕೂಡ ನಂದಿನಿ ತಯಾರಿಸ್ತಾ ಇದೆ. ಸೊ ಹಾಲಿನ ದರ ಹೆಚ್ಚಳ ಆದರೆ ಅಫ್ಕೋರ್ಸ್ ಆ ಎಲ್ಲ ದರವೂ ಕೂಡ ಹೆಚ್ಚಳ ಆಗುತ್ತೆ. ಸೊ ಹೀಗಾಗಿ ದರ ಹೆಚ್ಚಳದ ಬಗ್ಗೆ ವಿರೋಧಗಳಿದೆ, ಬಟ್ ಅನಿವಾರ್ಯ ಅಂತ ಸರ್ಕಾರ ಮುಂದಾಗ್ತಾ ಇದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್.ಎನ್. ಸ್ವಾಮಿ ನೀಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ವಿ, metro ದರದಲ್ಲಿ ಹೆಚ್ಚಳ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಹೆಚ್ಚಳ ಮಾಡಿಯೇ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿರ ಬಿಟ್ಟಿದೆ. ಜೊತೆಗೆ ಬಸ್ ದರ ಹೆಚ್ಚಳ ಆಗಿದೆ, ಅದರ ಜೊತೆಗೆ ಬೇರೆ ಬೇರೆ ದರಗಳು ಕೂಡ ಗೊತ್ತಿಲ್ಲದಂತೆಯೇ ಹೆಚ್ಚಳ ಮಾಡುವಂಥ ತೀರ್ಮಾನವನ್ನು ಮಾಡಿದೆ. ಈಗ ಹಾಲಿನ ದರ ಹೆಚ್ಚಳ ಆದರೆ ಎಷ್ಟು ಹೊಡೆತ ಬೀಳುತ್ತೆ ಅನ್ನೋದು ಒಂದು ಭಾಗ ಆದರೆ, ರೈತರಿಗೆ ಪ್ರೋತ್ಸಾಹಧನ ಏನು ಕೊಡ್ತಾ ಇದೆಯಲ್ಲ ಅದರಲ್ಲಿ ಹೆಚ್ಚಳ ಮಾಡುವಂಥ ಪ್ರಸ್ತಾವನೆ ಸರ್ಕಾರದ ಮುಂದಿದೆಯಾ? ಈ ಹಾಲಿನ ದರ ಹೆಚ್ಚಾದರೆ ಹಾಲಿನ ಉಪ ಉತ್ಪನ್ನಗಳ ದರವೂ ಕೂಡ ಹೆಚ್ಚಾಗುತ್ತಾ? ಏನು ಕತೆ? ಎಷ್ಟು ರೇಂಜ್ ಏನಾದ್ರು ಫಿಕ್ಸ್ ಅಥವಾ ಗೊತ್ತಾಗ್ತಾ ಇದೆ, ಎಷ್ಟರಿಂದ ಎಷ್ಟಕ್ಕೆ ಏನು ಎತ್ತ ಅಂತ ಹೇಳಿ?
ದಶರಥ್, ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅಂದರೆ ಜಿಲ್ಲಾ ಹಾಲು ಒಕ್ಕೂಟ ಹಾಗೂ KMF ಎರಡೂ ಸೇರಿ CM ಸಿದ್ದರಾಮಯ್ಯನವರಿಗೆ ಈಗ ಹಾಲು ದರ ಏರಿಕೆ ಬಗ್ಗೆ ಪ್ರಸ್ತಾಪನೆ ಸಲ್ಲಿಸಲಾಗಿತ್ತು. ಅಂದರೆ ಬಜೆಟ್ ಅಧಿವೇಶನಕ್ಕಿಂತ ಮೊದಲೇ ಈ ಪ್ರಸ್ತಾಪವನ್ನು CM ಮುಂದೆ ಇಡಲಾಯಿತು. ಆದರೆ ಬಜೆಟ್ ಆದ ನಂತರ ಬೆಲೆ ಏರಿಕೆ ದರ ಏರಿಕೆ ಬಗ್ಗೆ ಚಿಂತನೆ ಮಾಡೋಣ ಎಂಬ ಭರವಸೆಯನ್ನು CM ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಅದರಂತೆ ಇವತ್ತು ಆ ಹಾಲು ಒಕ್ಕೂಟಗಳು ಹಾಗೂ KMF ಅಧ್ಯಕ್ಷರು ಸೇರಿದಂತೆ ಸಹಕಾರಿ ಸಚಿವ ರಾಜಣ್ಣ ಹಾಗೂ ಪಶುಸಂಗೋಪನಾ ಸಚಿವ ವೆಂಕಟೇಶ್ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು. ಅಂದರೆ CM ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಹಾಲಿನ ದರ ಹೆಚ್ಚು ಮಾಡಬೇಕಾ, ಸಾಧಕ ಬಾಧಕಗಳ ಬಗ್ಗೆ ಈಗಾಗಲೇ ಸಭೆಯನ್ನು ನಡೆಸ್ತಾ ಇದ್ದಾರೆ. ಹಾಲಿನ ದರ ಏರಿಕೆ ಬಗ್ಗೆ ಬಹುತೇಕ ಈಗಾಗಲೇ ಫಿಕ್ಸ್ ಆಗಿರುವಂಥದ್ದು. ಅಂದರೆ ಪ್ರಸ್ತಾಪನೆಯನ್ನ ಅಂದರೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಆ ಜಿಲ್ಲಾ ಹಾಲು ಒಕ್ಕೂಟಗಳು ಹಾಗೂ KMF 10 ರೂಪಾಯಿ ಏರಿಕೆ ಮಾಡಬೇಕು ಎಂಬ ಪ್ರಸ್ತಾಪವನ್ನ, ಒಂದು ಮನವಿಯನ್ನ CM ಸಿದ್ದರಾಮಯ್ಯನವರ ಮುಂದೆ ಇಟ್ಟಿರೋದು. ಹಾಗಾಗಿ ಇದರ ಸಾಧಕ ಬಾಧಕಗಳು ಏನು, ಯಾವ ರೀತಿ 10 ರೂಪಾಯಿ ಬೆಲೆ ಏರಿಕೆ ಮಾಡಿದ ಸಂದರ್ಭದಲ್ಲಿ ಎಷ್ಟು ವಿರೋಧ ವ್ಯಕ್ತ ಆಗುತ್ತೆ ಹಾಗೂ ಇದರ ಹಿಂದೆ ಯಾವೆಲ್ಲ ಅಂಶಗಳು ಕೂಡ ಸರ್ಕಾರಕ್ಕೆ ಎದುರಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ಸಭೆಯಲ್ಲಿ ಚರ್ಚೆ ಆಗ್ತಾ ಇರೋಂಥದ್ದು. ದಶರಥ್, ಪ್ರಮುಖವಾಗಿ ಈಗ 10 ರೂಪಾಯಿ ಏರಿಕೆಯನ್ನು ಒಂದು ಪ್ರಸ್ತಾಪನೆಯನ್ನು ಸಲ್ಲಿಸಲಾಗಿದೆ. ಆದರೆ 5 ರೂಪಾಯಿ ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ. ಪ್ರತಿ ಲೀಟರ್ಗೆ 5 ರೂಪಾಯಿ ಹೆಚ್ಚಿಗೆ ಆಗುವ ಸಾಧ್ಯತೆಗಳು ಕೂಡ ಈಗ ನಿಶ್ಚಳವಾಗಿರುವಂಥದ್ದು. ಈ ಹಿಂದೆ 2024ರಲ್ಲಿ ಪ್ರತಿ ಲೀಟರ್ಗೆ ಪ್ರತಿ ಪ್ಯಾಕಿಗೆ 50 ml ಹೆಚ್ಚಿಗೆ ಮಾಡಿ 2 ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿ ಹಾಲು ಉತ್ಪನ್ನ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ದರ ಏರಿಕೆ ಜೊತೆಗೆ ಏನು 50 ml ಹೆಚ್ಚಿನ ಹಾಲನ್ನು ಕೊಡಲಾಗ್ತಾ ಇದೆ ಎಂಬ ಹೇಳಿಕೆಯನ್ನು ಕೊಟ್ಟು ದರ ಏರಿಕೆಯನ್ನು ಮಾಡಿದ್ರು. ಆದರೆ ಈಗ ಜಿಲ್ಲಾ ಒಕ್ಕೂಟಗಳು ಹಾಗೂ ರೈತರಿಗೆ ಆರ್ಥಿಕ ಸಂಕಷ್ಟ ಎದುರಾಗ್ತಾ ಇದೆ. ಅಂದರೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಆಹಾರ ಏನು ಮೇವು ಆಗ್ಬೋದು, ಇತರ ಆ ವಸ್ತುಗಳಲ್ಲಿ ಸಾಕಷ್ಟು ದರ ಏರಿಕೆ ಆಗ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ. ಹಾಗಾಗಿ ರೈತರು ಹಾಗೂ ಹಾಲು ಒಕ್ಕೂಟ ಸಂಘಟನೆಗಳು ಸಂಕಷ್ಟಕ್ಕೀಡಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹಾಲಿನ ದರ ಏರಿಸಲೇಬೇಕು ಎನ್ನೋ ಪ್ರಸ್ತಾಪನೆಯನ್ನ ಈಗ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿರುವಂಥದ್ದು. ಅಂದ್ರೆ ಆರ್ಥಿಕ ಸಂಕಷ್ಟಕ್ಕೆ ರೈತರು ಕೂಡ ಒಳಗಾಗ್ತಾ ಇದ್ದಾರೆ. ಈಗ ದರ ಏರಿಕೆ ಅನಿವಾರ್ಯ ಎಂಬ ವಾದವನ್ನ ಸರ್ಕಾರ ಮಾಡ್ತಾ ಇರೋಂಥದ್ದು. ಈಗಾಗಲೇ ಸಾಕಷ್ಟು ನೀವು ಹೇಳಿದಾಗೆ ದರ ಏರಿಕೆ, ಬೆಲೆ ಏರಿಕೆಗಳಿಂದ ಜನರಿಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇದೆ. ಒಂದು ಕಡೆ ಮೆಟ್ರೋ ಬೆಲೆ ಏರಿಕೆ ಆಯಿತು, ಆ ಬಸ್ ಟಿಕೆಟ್ ದರ ಪ್ರಯಾಣ ಏರಿಕೆ ಆಯಿತು, ಹಾಗೂ ವಿದ್ಯುತ್ ಬಿಲ್ ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಈಗ ಪ್ರತಿ ಲೀಟರ್ ಹಾಲಿಗೆ 10 ರೂಪಾಯಿ ಮಾಡುತ್ತಾ ಅಥವಾ 10 ರೂಪಾಯಿಯಿಂದ 5 ರೂಪಾಯಿ ಮಾಡುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಹಾಗಾಗಿ ಇವತ್ತಿನ ಸಿಎಂ ಸಿದ್ದರಾಮಯ್ಯನವರ ಒಂದು ಸಭೆಯಲ್ಲಿ ಸರ್ಕಾರ ಪ್ರತಿ ಲೀಟರ್ ಹಾಲಿಗೆ 5 ಅಥವಾ 10 ರೂಪಾಯಿ ಹೆಚ್ಚಳಿಕೆ ಮಾಡುತ್ತಾ ಅನ್ನೋದು ಕೂಡ ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಾರಣ ಸರ್ಕಾರ ಹೇಳ್ತಾ ಇರೋಂಥದ್ದು ಅಂದರೆ ರೈತರು ಆರ್ಥಿಕ ಸಂಕಷ್ಟಕ್ಕೊಳಗಾಗ್ತಾ ಇದ್ದಾರೆ, ಜೊತೆಗೆ ಜಿಲ್ಲಾ ಹಾಲು ಒಕ್ಕೂಟಗಳು ಕೂಡ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮುಂದೆ ಇರುವುದು ಬೆಲೆ ಏರಿಕೆ ಮಾಡೋದು ಅನಿವಾರ್ಯ ಎಂಬ ಕಾರಣವನ್ನ ಈಗ ಸರ್ಕಾರ ಕೊಡ್ತಾ ಇರೋಂಥದ್ದು. ದಶರಥ್.
ಎಸ್, thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.